ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಶುಕ್ರವಾರ, ಎಲ್ರಿಗೂ ಗೊತ್ತದ, ಎಲ್ರ ಮನೆಯೊಳಗೂ ವಿಶೇಷ. ಅದೇನೋ ಗೊತ್ತಿಲ್ರಿ, ಶುಕ್ರವಾರ ಅಂದ ತಕ್ಷಣನೇ ಲಕ್ಷ್ಮೀ ಪೂಜೆ. ಯಾವುದ ತಿಂಗಳು ಇರಲಿ ಅದು ನಮ್ಗೆ ಫರಕ ಬೀಳಂಗಿಲ್ಲ ನೋಡ್ರಿ. ಶುಕ್ರವಾರ ಅಂದ್ರೆ ಲಘು ಏಳೋದು, ಲಕ್ಷ್ಮೀ ಪೂಜೆ ಮಾಡೋದು ಅಂದಾಗೆ ಸಮಾಧಾನ. ಅದ್ರಾಗೂ ಏನಾಗ್ಬಿಡ್ತು ಗೊತ್ತೇನ್ರಿ, ಊರಿಗೆ ಒಂದು ವಾರ ಹೋದ್ವಿ, ಹೋದ ಶುಕ್ರವಾರ ಲಕ್ಷ್ಮೀ ಪೂಜೆ ಆಗಲಿಲ್ಲ. ಅದು ಏನೋ ಒಂಥರ ಅನಿಸ್ಲಿಗತ್ಬಿಡ್ತು. ಯಾವಾಗಿಂದೋ ಮಾಡ್ಕೋತ ಬಂದಿರ್ತೀವಲ್ರಿ, ಹಾಗೆ ಅನಿಸ್ತದ. ನಿಮಗೂ ಕೂಡ ಹಂಗೆ ಅನಿಸ್ತಿರ್ಬೇಕು ಅನಿಸ್ತದ. ಯಾಕಂದ್ರೆ ಏನೋ ಒಂದು ಕಳ್ಕೊಂಡಂಗೆ ಇಷ್ಟೆಲ್ಲ ಲಕ್ಷ್ಮೀ ಪೂಜಾ, ನೈವೇದ್ಯ, ಆರತಿ ಇದಿಷ್ಟು ಆಯಿತು ಅಂತಂದ್ರೆ ಏನೋ ಒಂಥರ ಖುಷಿ. ಅದು ಅದರೊಳಗೆ ಅದು ಖುಷಿ ಹೆಂಗೆ ಅಂಥೇಳಿ ವ್ಯಕ್ತಪಡಿಸ್ಲಿಕ್ಕೆ ಆಗಂಗಿಲ್ಲ. ಅದು ದೇವರು ದಿಂಡ್ರು ಪೂಜೆ ಪುನಸ್ಕಾರ ಮಾಡಿದವರಿಗೆ ಮಾತ್ರ ಗೊತ್ತಾಗ್ತದ್ರಿ. ಏನು ಮಾಡ್ಲಾರ್ದವ್ರ ಮುಂದೆ ಶೇರ್ ಮಾಡ್ಕೊರಿ, ಅದೇನಪ್ಪ ಅದ್ರೊಳಗೆ ಏನದ ಅಂತನೂ ಅನಿಸ್ತಿರ್ತದ, ಹೌದಿಲ್ರಿ? ಈಗ ಟೈಮ್ ಎಷ್ಟಾಗ್ಯದ ಅಂತೀರಿ. ನಮ್ಮೂರಾಗಂತೂ ಕಳ್ಳರ ಹಾವಳಿ ಆ ಹಾವಳಿ ನಡ್ದದ ಖರೆ. ನಾವು ಒಂಚೂರು 6, 6:30ಗೆ ಎದ್ದು, ಅಂದ್ರೆ ಒಳಗೆಲ್ಲ 5ಕ್ಕೆ ಎದ್ದೇ ನಾನೆಲ್ಲ ನಮ್ಮದೆಲ್ಲ ವರ್ಕ್ ಮಾಡಿಕೊಂಡು ಲಾಸ್ಟಿಗೆ 6:30ಗೆ ರಂಗೋಲಿ ಹಾಕ್ತಿದ್ದೆ. ಆದರೆ ಇವತ್ತು ನಮ್ಮ ಮನೆಯವ್ರಂದರು ನಾವು ಹೊರಗೆ ನಿಂತಿರ್ತೀನಿ, ಅವ್ರು ಆಲ್ಮೋಸ್ಟ್ ನಾ ರಂಗೋಲಿ ಹಾಕುವವರೆಗೂ ಮೊದಲಾದರೂ ಹೊರಗೆ ನಿಂದಿರ್ತಾರ್ರಿ. ಹಾಕ್ ಹಾಕ್ ಬಾ, ಏನಾಗಂಗಿಲ್ಲ ಅಂಥೇಳಿ ಅಂದ ತಕ್ಷಣನೇ ಮೊದಲ ರಂಗೋಲಿ ಹಾಕಿನಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡಿದೆ. ಅದು ನಮ್ಗೆ ಯಾವಾಗಲೂ ಇದ ರೂಢಿ ಅಲ್ರಿ, ಹಿಂಗೆ ಕೆಲಸ ಇದು ನಮ್ದು ಡೈಲಿ ಇಷ್ಟು ಮಾಡಿದಾಗೆ ಸಮಾಧಾನ. ಅದಕ್ಕೆ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಾ ಏನು ಮಾಡ್ಲಿಕತ್ತಿದ್ದೆ ಗೊತ್ತೇನ್ರಿ, ರಂಗೋಲಿ ಹಾಕ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ಕೋತ. ಅದಕ್ಕೆ ನಮ್ಮ ನೀವ್ರಂದ್ರು ರಂಗೋಲಿರ ಹಾಕು, ಆ ಕಡೆ ಈ ಕಡೆರ ನೋಡು ಅಂದ ತಕ್ಷಣ ಮತ್ತು ಯಾಕಂದ್ರೆ ನಾಯಿ ಒಂದು ಭಾಳ ಬೊಗಳಿಗತ್ತಿದ್ದು, ಇಲ್ಲೆಲ್ಲ ಏನೋ ಹವಾ ಎದ್ಬಿಟ್ಟದ್ರಿ ಒಟ್ಟ ಕಳ್ಳರ ಹಾವಳಿ ಅದು ಇದು ದಿನನಿತ್ಯ ಒಂದೊಂದು ಕೇಳ್ತೀವಿ. ನೀವು ಕೂಡ ನ್ಯೂಸ್ ಒಳಗೆಲ್ಲ ನೋಡ್ಲಿಕತ್ತೀರಿ ಅಂತ ಅನ್ಕೋತೀನಿ. ಹಿಂಗಾಗಿ ರಂಗೋಲಿ ಹಾಕಬೇಕಾದ್ರೆ ತಲೆ ಒಳಗೆ ಒಂಚೂರು ಅದೇ ಭ್ರಮೆ ಆಗಿಬಿಟ್ಟಿರ್ತದಲ್ರಿ ಕಳ್ಳರು ಅಂಥೇಳಿ. ಮತ್ತು ಕತ್ಲಿ ಬೇರೆ, 5 ಗಂಟೆಗೆ ಭಾಳ ಕತ್ಲಿ ಇರ್ತದ್ರಿ, ಯಾರೂ ಎದ್ದಿರೋದಿಲ್ಲ, ಅದು ಒಂದು ಪ್ರಾಬ್ಲಮ್ಮು. ಮತ್ತು ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಶುಕ್ರವಾರ ಆಲ್ಮೋಸ್ಟ್ ನಾನು ಏನು ಮಾಡಿರ್ತೀನಿ, ಭಾಳ ಜಲ್ದಿ ಆಗಬೇಕು, ಬಟ್ ನಮ್ಮ ಅಡಿಗೆ ಹೆಲ್ದಿ ಇರಬೇಕು. ಎರಡು ಇಂಟೆನ್ಷನ್ ಇಟ್ಟುಕೊಂಡು ಇಳಿಯುವಂಥದ್ದು ತಾಲಿಪಟ್ಟು, ಹೆಲ್ದಿ ಆ್ಯಂಡ್ ಟೇಸ್ಟಿ ತಾಲಿಪಟ್ಟು ಇಳಿಸೀನ್ರಿ. ಅದನ್ನು ನೀವೆಲ್ಲ ಒಂದಿಷ್ಟು ಮಂದಿ ಕಮೆಂಟ್ ಮಾಡ್ತಿದ್ರಿ, ಒಂದಿಷ್ಟು ಮಂದಿ ಟೆಫ್ಲಾನ್ ಪೇಪರ್ ತೊಗೊಂಡು ಮಾಡ್ರಿ ಅಂತ ಹೇಳಿ ಒಂದಿಷ್ಟು ಮಂದಿ ಸಜೆಸ್ಟ್ ಮಾಡಿದ್ರೆ, ಒಂದು ಇಬ್ಬರು ಮೂರು ಜನ ನನಗೆ ಎವ್ರಿ ಟೈಮ್ ತಾಲಿಪಟ್ಟು ಮಾಡಿದಾಗೊಮ್ಮೆ ಸಜೆಸ್ಟ್ ಮಾಡಿದ್ದರ್ರಿ, ಅಷ್ಟೆಲ್ಲ ಯಾಕೆ ಮಾಡ್ತೀರಿ ನೀವು, ಯಾವಾಗಲೂ ಹೆಲ್ದಿ ವೇಯನ್ನು ಸೆಲೆಕ್ಟ್ ಮಾಡ್ಕೋತೀರಿ, ಪ್ಲಾಸ್ಟಿಕ್ ಹಾಳಿ ಟೆಫ್ಲಾನ್ ಪೇಪರ್ ಅವೆಲ್ಲ ಸೆಲೆಕ್ಟ್ ಮಾಡೋಕ್ಕಿಂತ ಒದ್ದೆ ಅರ್ಬಿಲೆ ಮಾಡಿ ನೋಡ್ರಲ್ಲ ಅಂಥೇಳಿ. ಅದಕ್ಕೆ ಇವತ್ತದು ನೆನಪಾಯಿತು. ಅದ್ರ ತಕ್ಕ ನಮ್ಗೆ ಕಾಟನ್ ವೈಟ್ ಒಂದು ಬಟ್ಟೆನೂ ಇತ್ರಿ ಮನೆ ಒಳಗೆ. ಹಾಗಾಗಿ ಅದನ್ನೇ ಮಾಡೋಣ ಅಂತ ತಿಳ್ಕೊಂಡು ಅದನ್ನೇ ಮಾಡ್ಲಿಕತ್ತೀನಿ ರೀ. ನೋಡ್ರಿ, ಬೆಳಗಿನ ಜಾವ ಇನ್ನೂ ಕತ್ಲಿ ಇರುವಾಗಲೇ ಮನೆ ಮುಂದೆ ರಂಗೋಲಿ, ತುಳಸಿ ಮುಂದೆ ದೀಪ, ಅದೆಷ್ಟು ಲಕ್ಷಣ, ಅದೆಷ್ಟು positivevibes, ನೋಡ್ಲಿಕ್ಕೂ ಅಷ್ಟೇ ಖುಷಿ ಅನ್ನಿಸ್ತದ್ರಿ. ಈಗ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತೇ ಅದ, ಬರ್ಷನ್ ಕಟ್ಟಿ ಒರೆಸ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ತೊಳೆದು ಇಟ್ಟಿರ್ತದ್ರಿ ನೈಟ್. ಮತ್ತು ನೈಟ್ ಯಾವುದೇ ಕಾರಣಕ್ಕೂ ಮುಸುರಿ ಒಲಿ ಒಟ್ಟ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದೊಂದು ಸರಿ ಆಗಿರ್ತದೆ ನಮ್ಮಲ್ಲಿ. ನಾನು ಮೊದಲೇ ನನ್ನ ಮಕ್ಕಳು ಸಣ್ಣವ್ರಿದ್ದಾಗ ರೀ ಸಾಕಷ್ಟು ಸರಿ ಮುಸ್ರಿ ಒಲಿ ಇಟ್ಟದ್ದು ಅದ ರೀ. ಯಾಕಂದ್ರೆ ನಂಗೆ ಟೈಮ್ ಸಿಗ್ತಿದ್ದಿಲ್ಲ ರೀ. ಟ್ಯೂಷನ್ನು, ಎರಡು ಮಕ್ಕಳು ಸಣ್ಣ, ಆಮೇಲೆ ನೈಟ್ ಅಡುಗೆ ಮಾಡಿ ಊಟ ಮಾಡೋದೇ ಒಂದು ದೊಡ್ಡ ಇದು ಆದಂಗೆ ಆಗ್ಬಿಟ್ಟಿರ್ತೈತಿ ಯುದ್ಧ. ಒಮ್ಮೊಮ್ಮೆ ನಮ್ಮ ಮನೆಯವ್ರು ತೊಳಿತಿದ್ರು ಬರ್ಷನ್ ಕಟ್ಟಿ, ಒಂದೊಂದು ಸರಿ ನಾನು, ಒಂದೊಂದು ಸರಿ ಭಾಳ ನಾಳೆ ಸಂಡೇ ಅದ ಅಂದಾಗ ಹಾಗೆ ಇಟ್ಟದ್ದು ಅದ ರೀ. ಆದರೆ ಈ ಕಡೆ ಈ ಕಡೆ ಯಾವಾಗ ಮಕ್ಕಳು ದೊಡ್ಡವ್ರು ಒಂದು ಸ್ವಲ್ಪ ದೊಡ್ಡವ್ರಾಗ್ಲಿಕ್ಕತ್ರು, ಅವಾಗಿಂದ ನಾನು ರಾತ್ರಿ ಇಟ್ಟದ್ದು ಕಡಿಮೆ. ಎಂದೋ ಒಂದು ದಿವಸ ಇರ್ಬೋದು, ಅಂದ್ರೆ ಆಗದೇ ಇದ್ದಾಗ, ಎಲ್ಲೋ ಮಾರ್ಕೆಟ್ಗೆಲ್ಲ ಹೋಗಿ ನೈಟ್ ಲೇಟಾಗಿ ಬಂದಾಗ ಹಿಂಗೆ ಈ ಕಡೆ ಈ ಕಡೆ ಅಂತೂ ಬಹಳ ಕಡಿಮೆ ರೀ, ಆ ಥರ ಇಟ್ಟಿಲ್ಲ. ಯಾಕಂದ್ರೆ ಗೊತ್ತದಲ್ಲ ಅದು ಚಲೋ ಅಲ್ಲ ಮನೆಗೆ ಅಂಥೇಳಿ. ಹಾಗಾಗಿ ಮುಸುರಿ ಒಲೆ ಇಟ್ಟಿಲ್ಲ. ನೀವು ಕೂಡ ಇಡುದಿಲ್ಲ ಅನ್ಕೊಂಡೇನಿ. ಎಲ್ಲರೂ ನಮ್ಗಿಂತ ಹೆಚ್ಚಾಗಿ ಶಿಸ್ತಿ ಇರ್ತಾರ್ರಿ. ನಾನು ಬೇರೆಯವ್ರ ಮನೆಗೆಲ್ಲ ಹೋಗಿರ್ತೀನಿಲ್ಲ, ಎಷ್ಟು ನೀಟಾಗಿ ಎಲ್ಲ ಶಿಸ್ತು ಇಡೋದು ನೋಡಿದ್ರೆ ನಮ್ಮ ಮನೆ ಯಾವಾಗಪ್ಪ ಹಿಂಗಿರ್ತದ ಅನಿಸ್ತದ. ಯಾಕಂದ್ರೆ ನಮ್ಮ ಮನೆ ಕ್ಲೀನ್ ಆಗೋದು ಆಲ್ಮೋಸ್ಟ್ ಸಂಡೇನೇ ಇರ್ತದ್ರಿ. ಹಾಗಾಗಿ ನನಗೆ ಎಷ್ಟೋ ಸರಿ ನಾ ಬೇರೆಯವ್ರ ಮನೆಗೆ ಹೋದಾಗೆಲ್ಲ ಅನಿಸ್ತಿರ್ತದ, ನಮ್ಮ ಮನೆ ಯಾವಾಗ ಹಿಂಗೆ ಕ್ಲೀನ್ ಇರ್ತದ ಅಂಥೇಳಿ. ನಮ್ಮ ಸಂಡೇ ಮಾತ್ರ ಒಂದು ದಿವಸ, ಮತ್ತು ಮಂಡೇ ಒಂದು ಸ್ವಲ್ಪ clean, Tuesday, Wednesday, Thursday and Friday ನಮ್ಮ ಮನೆ ಅಷ್ಟೊಂದು ಕ್ಲೀನ್ ಇರೋದಿಲ್ಲರಿ. ಈಗ ಎಲ್ಲ ಸೊಪ್ಪುಗಳು, ಎಲ್ಲ ತರಕಾರಿಗಳಂತ ಏನು ಹೇಳ್ತೀವಿ, ಇದ್ರೊಳಗೆ ಏನೇನು ಹಾಕೀನಿ ಗೊತ್ತೇನ್ರಿ? ಸ್ವಲ್ಪ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಸ್ವಲ್ಪ ಚರೋಟಿ ರವೆ ಒಂದೆರಡು ಮುಷ್ಟಿ ಇಷ್ಟು ಹಾಕೀನಿ ಹಿಟ್ಟೊಳಗೆ. ಮತ್ತು ತರಕಾರಿಗಳು, ವೆಜಿಟೇಬಲ್ಸ್ ಏನು ಹಾಕೀನಿ ಅಂತಂದ್ರೆ ಮೆಂತೆ ಪಲ್ಯ ಹಾಕೀನಿ, ಸ್ವಲ್ಪ ಕೋತಂಬರಿ ಮತ್ತು ಮೆಣಸು ಹಾಕಿ ಪೇಸ್ಟ್ ಮಾಡ್ಕೊಂಡಿನಿ. ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸೌತೆಕಾಯಿ, ಗಜ್ರಿ ಎಲ್ಲಾನು ಹಾಕಿ ಚೆಂದಾಗಿ ಕಲಿಸ್ಕೊಂಡು ಥಾಲಿಪಟ್ಟು ಮಾಡ್ಲಿಕತ್ತೀನಿ ರೀ. ಯಾಕಂದ್ರೆ ಫ್ರೈಡೇ ನಮಗೆ ಹೆಲ್ದಿ ಆ್ಯಂಡ್ ಟೇಸ್ಟಿ ಬೇಕು. ಹಾಗಾಗಿ ಮತ್ತು ಇವತ್ತು ನೈವೇದ್ಯಕ್ಕೆ, ಲಕ್ಷ್ಮೀದೇವಿ ನೈವೇದ್ಯಕ್ಕೆ ಏನು ಮಾಡಿದ್ರಿ ಅಂತ ಕೇಳ್ತೀರಿ. ಇವತ್ತು ಹಾಲು ಸಕ್ಕರೆ ನೈವೇದ್ಯ. ಮತ್ತು ಸಾಕಷ್ಟು ಸಾರಿ ಹೇಳೀನಿ ನಾನು, ಲಕ್ಷ್ಮೀದೇವಿ ನೈವೇದ್ಯಕ್ಕೆ ಬೆಲ್ಲದ ಕರಣಿ ಭಾಳ ಭಾಳ ಅಂದ್ರೆ, ಕರಣಿ ಅಂದ್ರೆ ಏನಂತ ಕೇಳಿದ್ರಿ, ಬೆಲ್ಲದ್ದು ಉಂಡೆ ಅಂತೀವಲ್ರಿ, ಪುಡಿಕ್ಕಿಂತ ನೈವೇದ್ಯಕ್ಕೆ ಬೆಲ್ಲದ ಉಂಡೆ ಇಡ್ಬೇಕಂತ್ರಿ. ಅಂದ್ರೆ ಚೌಕ್ ಚೌಕ್ ಇರ್ತಾವ, ಅವನ್ನ ಇಡ್ತಿದ್ರಿ ಇಡ್ರಿ. ಅವಕ್ಕೆ ನಾವು ಕರಣಿ ಅಂತ ಕರಿತೀವ್ರಿ ನಮ್ಮ ಕಡೆ. ಈಗಾಗಲೇ ಒಂದು 2-3 ಸರಿ ಕರಣಿ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ರಿ. ಯಾಕಂದ್ರೆ ನಮ್ಮ ಕಡೆ ಲ್ಯಾಂಗ್ವೇಜ್ ನಾವು ಬೆಲ್ಲದ ಕರಣಿ ಅಂತಲೇ ಕರಿತೀವಿ ನೋಡ್ರಿ. ಈಗ ಕಾಟನ್ ಬಟ್ಟೆ ತಗೊಂಡು ಅದನ್ನು ಹಸಿ ಮಾಡಿಕೊಂಡು ಅದ್ರ ಮೇಲೆ ಒತ್ತಲಿಕತ್ತೀನಿ. ಇದು ಮಾತ್ರ ಬಹಳ ಇಷ್ಟಪಟ್ರಿ ನಮ್ಮ ಮನೆಯವರು, ಇಷ್ಟಪಟ್ಟರು ನನ್ನ ಮಕ್ಕಳು, ಮತ್ತು ನನಗೂ ಕೂಡ ಬಹಳ ಲೈಕ್ ಆತ್ರಿ. ಯಾಕೆ ಗೊತ್ತೇನ್ರಿ, ನಾವು ಇದಕ್ಕೆ ಅಷ್ಟೊಂದು ಎಣ್ಣೆನೇ ಬೇಕಾಗಂಗಿಲ್ಲ ನೋಡ್ರಿ. ಭಾಳ ಅಂದ್ರೆ ಒಂದು ಸ್ಪೂನ್, ಸಣ್ಣ ಸ್ಪೂನ್ಲಿ ಏನದ ಒಂದು ಸ್ಪೂನ್ ಎಣ್ಣೆ ಬೇಕಾಗ್ತದ್ರಿ. ಯಾಕಂದ್ರೆ ಇದಕ್ಕೇನು ಹಚ್ತೀವಿ, ಇದಕ್ಕಂತೂ ಬೇಕೇ ಆಗಂಗಿಲ್ಲ. ಹಂಚಿಗೆ ಹಚ್ಕೊಳ್ಳಿಕ್ಕೆ ಅದನ್ನು ಸ್ವಲ್ಪ ಹಚ್ಕೊಳ್ಳೋದು. ಇದು ಫಸ್ಟ್ ಟೈಮ್ ನಾ ಟ್ರೈ ಮಾಡಿದೆ, ಸಕ್ಸಸ್ ಆಯಿತು. ನೀವು ಯಾರು ನನಗೆ ಸಜೆಸ್ಟ್ ಮಾಡಿರಿ, thanks ರೀ. ಯಾಕಂದ್ರೆ ಭಾಳ ಹಿಂದೆ 2-3 ತಿಂಗಳ ಹಿಂದೆ ಸಜೆಸ್ಟ್ ಮಾಡಿದ್ದದ ಇದು. ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ಮಾಡಿದೆ. ನನಗೂ ಅದು ಯಾಕೋ ಟೆಫ್ಲಾನ್ ಪೇಪರ್ ಮೇಲೆ ಮಾಡ್ತಿದ್ವಲ್ರಿ, ನನಗೆ ಅಷ್ಟೊಂದು ಸೇರ್ತಿದ್ದಿಲ್ಲ. ನಾ ಮೊದ್ಲ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ತೀನಿ, ನಿಮಗೆಲ್ಲ ಗೊತ್ತೇ ಅದ. ಅಂಥದ್ರಾಗ ಅದು ಪ್ಲಾಸ್ಟಿಕ್ ಅಲ್ಲ ಖರೆ, ಆದ್ರೂ ನನಗೆ ಯಾಕೋ ಅಷ್ಟೊಂದು ಮನಸ್ಸಿಗೆ ಅದು ಹಿಡಿಸಿರ್ಲಿಲ್ಲ. ಅದಕ್ಕಿಂತ ಇವತ್ತು ಇದ್ರೊಳಗೆ ಟ್ರೈ ಮಾಡೋಣ. ಮೊದ್ಲಂತೂ ನನ್ನ ಮಗಳು ಅದೇ ಅನ್ಲಿಕತ್ತಿದ್ಲು, ಇದು ಕಾಟನ್ ಬಟ್ಟೆ ಮೇಲೆ ಅಮ್ಮ ನೋಡಿ ಸರಿಯಾಗಿ ಹೇಳ್ತದೋ ಇಲ್ಲ ಅಂಥೇಳಿ. ನೋಡೋಣ ನಿಂದ್ರೆ ಒಂದು 2-3 ಸರಿ ಕಮೆಂಟ್ ಬಂದದ, ನೋಡೋಣ ಅಂತ ತಿಳ್ಕೊಂಡು ಟ್ರೈ ಮಾಡಿದೆ. ಭಾಳ ಸೂಪರಾಗಿ ಬಂತು. ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ ರೀ. ನನಗೆ ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಭಾಳ ಖುಷಿಯಾಗಿದ್ದು, ಭಾಳ ಹಿಡಿಸಿದ್ದು ಅಂದ್ರೆ ಎಣ್ಣೆ ಒಟ್ಟ ಇದ್ರೊಳಗೆ ಹಿಡಿಯಂಗಿಲ್ಲ ನೋಡ್ರಿ. ಅದು ಭಾಳ ಇಷ್ಟ ಆಯಿತು. ಅದಕ್ಕೆ ಇದನ್ನು ಯಾರು ನನಗೆ ಸಜೆಸ್ಟ್ ಮಾಡಿದ್ರಿ, thanks ರೀ, thanks a lot. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಉಮಾ ಗೋಡ್ಕಿಂಡಿ ಮೇಡಮ್ ಅವ್ರದ್ದು ಒಂದು ಸಾಂಗ್ ಹಾಕ್ರಿ ಅಂಥೇಳಿ. ನಾನು ಅದಕ್ಕೆ ಅವ್ರದ್ದು ಯಾವ ಸಾಂಗ್ ನನ್ನ ಹತ್ರ ಅದ ಅದನ್ನು ಹಾಕ್ತೀನಿ ರೀ. ಅವ್ರು ಹಾಡಿ ಕಳಿಸ್ ಅಂತ ಹೇಳಿದ್ರು ಕಳಿಸ್ತಾರೆ. ನೆಕ್ಸ್ಟ್ ಟೈಮ್ ಆದಷ್ಟು ವಾರದೊಳಗೆ ಒಂದು ಹಾಡನ್ನು ಅವ್ರದ್ದು ನಾ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಹಂಗೆ ತಾಲಿಪಟ್ಟು ಮಾಡ್ಕೋತ ಅವ್ರ ಹಾಡು ಕೇಳೋಣ್ರಿ.
ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಹಯವದನನ ಪಾದೋದವೆಯನ್ನೋಳು, ಹಯವದನನ ಪಾದೋದವೆಯನ್ನೋಳು ದಯ ತೋರಿ ಸಲಹೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ನಂದಿನಿ ನಳಿನಿ ಸೀತಾ ಮಾಲತಿ ಇಂದ್ರಲೋಕದಿರುತಿ, ನಂದಿನಿ ನಳಿನಿ ಸೀತಾ ಮಾಲತಿ ಇಂದ್ರಲೋಕದಿರುತಿ, ಮಂದಾಕಿನಿಯನ್ನ ಸಲಹುವ ಮಾತೆ, ಕುಂದುಗಳೆಣಿಸದೆ ಗೋವಿಂದನ ತೋರುವ ಮಾತೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ. ಭಾಗೀರಥಿ ದೇವಿ ಬಾರೆ ಸಾಗರನರ್ಧಾಂಗಿ, ಭಾಗೀರಥಿ ದೇವಿ ಬಾರೆ ಸಾಗರನರ್ಧಾಂಗಿ, ನಾಗಲೋಕದ ವಾಸಿ ಭೋಗವತಿ, ದುರಿತವ ಕಳೆದು ಪೊರೆ, ದುರಿತವ ಕಳೆದು ಪೊರೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ. ವಾಸವಾದಿಯನುತ ಆಂಧ್ರ ದೇಶದಿ ಬಹುಖ್ಯಾತ, ವಾಸವಾದಿಯನುತ ಆಂಧ್ರ ದೇಶದಿ ಬಹುಖ್ಯಾತ, ಭೂಸುರ ಮಹಿಮೆ ಪ್ರಸನ್ನ ಭೂರಮಣನ ದಾಸ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.